ಗಿಲಕೇನಹಳ್ಳಿ ಗ್ರಾಮದ ಸರ್ಕಾರಿ ಶಾಲಾ ಕಟ್ಟಡ ಶಿಥಿಲಗೊಂಡಿದ್ದು ದುರಸ್ತಿಗೆ ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ. ಇನ್ನು ಹೊಳಲ್ಕೆರೆ ತಾಲೂಕಿನ ಗಿಲಕೇನಹಳ್ಳಿ ಗ್ರಾಮದಲ್ಲಿ ಗುರುವಾರ ಬೆಳಗ್ಗೆ 11:30ಕ್ಕೆ ದೃಶ್ಯ ಕಂಡುಬಂದಿದೆ. ಇನ್ನು ಭಾರೀ ಗಾಳಿ ಮಳೆಗೆ ಹೆಂಚುಗಳು ಒಡೆದು ಹೋಗಿ ಸೋರುತ್ತಿದ್ದು ವಿದ್ಯಾರ್ಥಿಗಳು ಕೂರಲಾಗದೆ ಹರಸಾಹಸ ಪಡುವಂತಾಗಿದೆ. ಇನ್ನು ಅಡುಗೆ ಕೋಣೆ ಸಹ ಸೋರುತ್ತಿದ್ದು ಶಾಲಾ ಆವರಣದಲ್ಲಿ ಅಡುಗೆ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಗ್ರಾಮಸ್ಥರೇ ಸೇರಿ ಶಾಲಾ ಮೇಲ್ಛಾವಣಿ ದುರಸ್ತಿ ಮಾಡುವಂತಾಗಿದೆ. ಇನ್ನು ಸಮಸ್ಯೆ ಬಗ್ಗೆ ಹಲವು ಅರ್ಜಿಗಳನ್ನು ಕೊಟ್ಟಿದ್ದು ಯಾರೊಬ್ಬರು ದುರಸ್ತಿ ಮಾಡಲು ಬಂದಿಲ್ಲ. ಇನ್ನು ಶಾಲಾ ಕಟ್ಟಡ ಅಲ್ಲಲ್ಲಿ ಬಿರುಕು ಬಿಟ್ಟಿದ್ದು ಬೀಳುವ ಹಂತ ತಲುಪಿದ್ದು ಒಳ್ಳೆಯ ಆಟದ ಮೈದಾನ ಬೇಕಿದೆ, ಆಟದ ವಸ್ತುಗಳ ಅವಶ್ಯಕತೆ ಇದೆ. ಇನ್ನು ಚುನಾವಣೆ ಸಂದರ್ಭದಲ್ಲಿ ಶಾಸಕರು ಶಾಲಾ ಕಟ್ಟಡಕ್ಕೆ ಗುದ್ದಲಿ ಪೂಜೆ ಮಾಡಿದ್ದರು. ಈವರೆಗೆ ಕಾಮಗಾರಿ ಆರಂಭವಾಗಿಲ್ಲ. ಅನುದಾನ ಎಲ್ಲಿ ಹೋಗಿದೆ ಎಂಬುದೇ ತಿಳಿಯುತ್ತಿಲ್ಲ. ಇನ್ನು ಸರಿಯಾದ ಅಡುಗೆ ಕೋಣೆ ಇಲ್ಲದೆ ಆಟದ ಮೈದಾನದಲ್ಲಿ ಅಡುಗೆ ಮಾಡುವಂತಾಗಿದ್ದು ಕುಡಿಯುವ ನೀರಿನ ಸಮಸ್ಯೆ ಇದ್ದು ಧೂಳಿನಿಂದಾಗಿ ಅಡುಗೆ ಮಾಡಲು ಸಮಸ್ಯೆ ಉಂಟಾಗುತ್ತಿದೆ. ಇನ್ನು ಮಳೆ ಬಂದರೆ ಶಾಲೆ ಸೋರುತ್ತಿದ್ದು ಆದಷ್ಟು ಬೇಗ ಸಂಬಂಧಪಟ್ಟವರು ಇತ್ತ ಕಡೆ ಗಮನಹರಿಸಿ ಶಾಲಾ ಕಟ್ಟಡ ದುರಸ್ತಿ ಅಥವಾ ನೂತನ ಕಟ್ಟಡ ನಿರ್ಮಾಣ ಮಾಡುವಂತೆ ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ.
ಹೊಳಲ್ಕೆರೆ ತಾಲೂಕು ಗಿಲ್ಕೇನಹಳ್ಳಿ ಗ್ರಾಮ ಇದು ನಮ್ಮೂರಿನ ಶಾಲೆ. ಇಲ್ಲಿ ಕುಡಿಯೋ ನೀರಿಂದು ಶುದ್ಧ ಘಟಕ ಇಲ್ಲ ಶಾಲೆಯಲ್ಲಿ. ಆನಂತರ ಅಡುಗೆ ಮನೆ ಇಲ್ಲ. ಶಾಲೆಗಳು ಅಷ್ಟು ಸೋರ್ತವೆ. ಇವತ್ತಿಗೂ ನಾವು ಎಲ್ಲೆಲ್ಲ ಅರ್ಜಿ ಕೊಟ್ಟಿದ್ವಿ, ಒಬ್ಬರು ಬಂದು ಇದು ರೆಡಿ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಏನೊಂದು ಹೇಳಿಲ್ಲ. ಇಲ್ಲಿ ಸುಮ್ಮನೆ ಏನೇನೋ ಹೇಳ್ತಾರೆ. ಇದನ್ನು ಕರೆಕ್ಟಾದ ಕ್ರಮ ತಗೊಂಡು ಎಲ್ಲ ಬೇಗ ಕೆಲಸ ಮಾಡಿಸ್ಕೊಡ್ಬೇಕು ಅಂತೇಳಿ ಎಲ್ಲರನ್ನೂ ಕೇಳ್ಕೊಳ್ತೀವಿ. ಆನಂತರ ಇಲ್ಲಿ ನಮ್ಮ ಆಟದ ಮೈದಾನ ಇಲ್ಲ, ಆಟದ ಮೈದಾನ ಬೇಕು. ಸ್ಪೋರ್ಟ್ಸ್ ಒಂದು ನಮಗೇನು ಸಾಮಾನನೇ ಬಂದಿಲ್ಲ, ಅದನ್ನೆಲ್ಲ ಕೊಡಿಸ್ಬೇಕು. ಯಾವುದೇ ಥರದಾಗಿ ಇಲ್ಲಿ ರೆಸ್ಪಾನ್ಸ್ ಇಲ್ಲ ನಮಗೆ. ಶಾಲೆಯಲ್ಲಿ ಭಾಳ ಇಕ್ಕಟ್ಟಾಗೈತೆ. ನಾವು ಹೊರಗಡೆ ಮಾಡ್ತೀವಿ, ಗುದ್ಲಿ ಪೂಜೆ ಮಾಡೋದ್ರೆ ಇವತ್ತಿಗೂ ಬಂದಿಲ್ಲ ಯಾರೂ. ಇದ್ಯಾಕೆ ಅಂತ ಗೊತ್ತಾಗಿಲ್ಲ ನಮಗೆ. ಇದನ್ನೆಲ್ಲ ನೋಡಿ ವಿಚಾರ ಮಾಡಬೇಕು ಅಂತೇಳಿ ಹೇಳ್ತೀವಿ. ಶಾಸಕರು ಬಂದು ಇಲ್ಲಿ ನಮಗೆ ಗುದ್ಲಿ ಪೂಜೆ ಮಾಡಿ ಹೋಗಿದ್ರು ಎಲೆಕ್ಷನ್ ಟೈಮ್ನಲ್ಲಿ. ಇವತ್ತಿಗೂ ಬಂದು ಮತ್ತೇನು ತಿರುಗಿ ನೋಡಿಲ್ಲ. ಇಲ್ಲಿ ಗಿಲ್ಕೆನಹಳ್ಳಿ ಅಂತಲೇ ಮತ್ತೆ ತಿರುಗಿ ನೋಡಿಲ್ಲ. ಯಾಕೆ ಅಂತ ಗೊತ್ತಾಗಿಲ್ಲ ನಮಗೆ. ಬೇರೆ ಕಡೆ ಎಲ್ಲ ಕಡೆಯೂ ಶಾಲೆ ಆಗಿದ್ದಾವೆ, ನಮ್ಮೂರಿಗೆ ಒಂದಕ್ಕೆ ಯಾಕೆ ಶಾಲೆ ಆಗಿಲ್ಲ ಅಂತ ಗೊತ್ತಾಗಿಲ್ಲ. ಎರಡು ಬಿಲ್ಡಿಂಗ್ ಕಟ್ತೀನಿ ಅಂತ ಹೇಳಿ ಹೋಗಿದ್ರು, ಇವತ್ತಿಗೂ ಎರಡೂ ಇಲ್ಲ, ಏನೂ ಇಲ್ಲ. ಗುದ್ಲಿ ಪೂಜೆ ಮಾಡಿ ಹೋದ್ರೆ ಇವತ್ತಿಗೂ ತಿರುಗಿ ನೋಡಿಲ್ಲ. ಇದು ಯಾಕೆ, ಏನು ಅನುದಾನ ಎಲ್ಲಿ ಹೋತು, ಏನು ಅಂತಲೇ ಗೊತ್ತಾಗಿಲ್ಲ. ಅವ್ರನ್ನ ಒಂದು ಸ್ವಲ್ಪ ಕೇಳಬೇಕೆಲ್ಲ, ವಿಚಾರ ಮಾಡಬೇಕು.
ಹೊಳಲ್ಕೆರೆ ತಾಲೂಕು ಗಿಲ್ಕೇನಹಳ್ಳಿ. ಹೊರಗೆ ಅಡುಗೆ ಮಾಡ್ತಾಯಿದ್ವಿ, ಅಡುಗೆ ಮನೆ ಇಲ್ಲ, ಮತ್ತು ಫಿಲ್ಟ್ರು ನೀರಿಂದಿಲ್ಲ. ತಗೊಂಡೋಗಿದ್ರು ರಿಪೇರಿಗೆ ಅಂತ ತಂದೇ ಕೊಟ್ಟಿಲ್ಲ. ಅದನ್ನ ಯಾರೂ ಇದನ್ನ ರೆಸ್ಪಾನ್ಸ್ ಮಾಡ್ತಾನೇ ಇಲ್ಲ. ಹೊರಗೆ ಮಾಡ್ತಾಯಿದ್ವಿ, ಧೂಳು ಅಡುಗೆಯ. ನಾನು ಒಬ್ಬಳೇ ಮಾಡ್ತಾ ಇರೋದು.
ಅಂದರೂ ಹೊರಗೆ ಮಾಡಬೇಕು. ಮತ್ತು ಧೂಳು ಎಲ್ಲ ಮಕ್ಕಳೆಲ್ಲ ಬಿದ್ದೋಗ್ತಾ ಇದ್ದಾವೆ. ಇಲ್ಲಿ ಕೆಸರು, ಊರಾಗ ಯಾರೂ ಇದು ಮಾಡ್ತಾನೆ ಇಲ್ಲ. ಮಕ್ಕಳಿಗೆ ಎಲ್ಲ ಮಕ್ಕಳೆಲ್ಲ ಬೀಳ್ತವೆ, ಪ್ಯಾಂಟೆಲ್ಲ ಕೆಸರು, ಮನೆಗೆ ಹೋಗ್ತವೆ. ಈ ಸ್ಕೂಲ್ ರೂಮೆಲ್ಲ ಸೋರ್ತಾ ಇದ್ದಾವೆ. ಮತ್ತು ಇಲ್ಲಿ ಭಾಳ ಕೆಸರು, ನೀರೆಲ್ಲ ನಿಲ್ತವೆ. ಮತ್ತು ಅಡುಗೆನೂ ಹೊರಗೆ ಮಾಡ್ತಾ ಇದ್ವಿ.
ಸರಿ. ಸರ್.